ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ತೀವ್ರವಾದ ಸಂಘರ್ಷ, ಕದನ, ಯುದ್ಧ, ನರಮೇಧಕ್ಕೆ ಈ ಜಗತ್ತು ಸಾಕ್ಷಿಯಾಗ್ತಿದೆ. ಈ ಬಾರಿ ಅಂಥ ರಣಭೀಕರ ಸಂಘರ್ಷ ನಡೀತಿರೋದು ಇಸ್ರೇಲ್ ಹಾಗೆ ಇರಾನ್ ನಡುವೆ. ಒಂದು ಕಾಲದ ಮಿತ್ರ ರಾಷ್ಟ್ರಗಳು ಬರ್ತಾ ಬರ್ತಾ ಶತ್ರು ರಾಷ್ಟ್ರಗಳಾಗಿ ಮಾರ್ಪಟ್ಟು ಇದೀಗ ಯುದ್ಧದ ಹಂತದವರೆಗೆ ತಂದು ನಿಲ್ಲಿಸಿದೆ. ಅದು ಅಂತಿಂತ ಯುದ್ಧ ಅಲ್ಲ, ರಣಭೀಕರವಾದಂಥ ಯುದ್ಧ, ನರಮೇಧವೇ ನಡೀತಾ ಇದೆ. ಸಾಲು ಸಾಲಾಗಿ ಜನ ಸಾವನ್ನಪ್ತಾ ಇದ್ದಾರೆ. ಇದು ಎಲ್ಲಿಯವರೆಗೆ ತಗೊಂಡು ಹೋಗಿ ನಿಲ್ಸುತ್ತೋ ಗೊತ್ತಿಲ್ಲ. ಆರಂಭದಲ್ಲಿ ಇಸ್ರೇಲ್ ಈ ಯುದ್ಧವನ್ನ ಆರಂಭಿಸುತ್ತೆ. ಅದಾದ ಬಳಿಕ ಇರಾನ್ ಕೂಡ ಪ್ರತಿದಾಳಿಯನ್ನು ನಡೆಸುತ್ತೆ. ಇದರ ಪರಿಣಾಮವಾಗಿ ಎರಡೂ ರಾಷ್ಟ್ರದಲ್ಲೂ ಕೂಡ ಸಾವು ನೋವು ಸಂಭವಿಸ್ತಾ ಇದೆ. ಸಾಕಷ್ಟು ಹಾನಿ, ಸಾಕಷ್ಟು ಡ್ಯಾಮೇಜ್ ಎಲ್ಲವೂ ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಮೇಲುಗೈ ಯಾರದ್ದು ಅಂತ ನೋಡ್ತಾ ಹೋಗೋದಾದ್ರೆ ಇಸ್ರೇಲ್ ಮೇಲುಗೈಯನ್ನ ಸಾಧಿಸಿದೆ. ಕಾರಣ, ಇರಾನ್ನಲ್ಲಿ ಸಾಕಷ್ಟು ಧ್ವಂಸವೇ ಸಂಭವಿಸಿದೆ. ಅಲ್ಲಿನ ಕಮಾಂಡರ್ಗಳು ಸಾವನ್ನಪ್ಪಿದ್ದಾರೆ, ಅಣು ವಿಜ್ಞಾನಿಗಳು ಸಾವನ್ನಪ್ಪಿದ್ದಾರೆ, ತೈಲಾಗಾರಗಳು ನಾಶವಾಗಿವೆ, ಅಣು ತಯಾರಿಕಾ ಘಟಕಗಳು ಕೂಡ ಸಂಪೂರ್ಣವಾಗಿ ಹಾನಿ ಆಗಿದೆ. ಈ ಮೂಲಕ ನಾಲ್ಕೇ ದಿನಕ್ಕೆ ಇರಾನ್ನಲ್ಲಿ ಸಾಕಷ್ಟು ಧ್ವಂಸ ಸಂಭವಿಸಿದೆ. ಹಾಗಂದ ಮಾತ್ರಕ್ಕೆ ಇಸ್ರೇಲ್ನಲ್ಲಿ ಎಲ್ಲವೂ ಸರಿಯಾಗಿದೆಯಾ? ಇಲ್ಲ. ಇಸ್ರೇಲ್ನ ಟೆಲ್ ಅವೀವ್ ಸೇರಿದಂತೆ ಸಾಕಷ್ಟು ಪ್ರದೇಶಗಳಲ್ಲಿ ವಿಪರೀತವಾದಂತಹ ಹಾನಿ ಆಗ್ತಾ ಇದೆ. ಅಲ್ಲೂ ಕೂಡ ಸಾವು ನೋವಾಗ್ತಾ ಇದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಆ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾಲ್ಕು ದಿನದ ಹಿಂದೆ ಈ ಯುದ್ಧ ಆರಂಭ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಇಸ್ರೇಲ್ ದಾಳಿಯನ್ನು ನಡೆಸುತ್ತೆ. ಇಸ್ರೇಲ್ ಆರಂಭದಲ್ಲಿ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಇರಾನ್ನಲ್ಲಿ ಅಣ್ವಸ್ತ್ರ ತಯಾರಿಕೆಗೆ ಸಿದ್ಧತೆ ನಡೀತಾ ಇದೆ, ನಮ್ಮ ಗುಪ್ತಚರ ಸಂಸ್ಥೆ ಅದನ್ನ ಪತ್ತೆ ಹಚ್ಚಿದೆ. ಇರಾನ್ನಲ್ಲಿ ಏನಾದ್ರೂ ಅಣ್ವಸ್ತ್ರ ತಯಾರಿಕೆ ಶುರು ಆಯ್ತು ಅಂತಾದ್ರೆ ಅದು ನಮಗೆ ಥ್ರೆಟ್ ಇದ್ದ ಹಾಗೆ, ಅಥವಾ ನಮ್ಮ ಮುಂದಿನ ಪೀಳಿಗೆ ಏನಿದೆ ಅದರಿಂದ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸಬೇಕಾಗತ್ತೆ. ನಾವದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ನಮ್ಮ ದೇಶವನ್ನ ಕಾಪಾಡಿಕೊಳ್ಳುವುದು ನಮ್ಮ ಹಕ್ಕು. ಆ ಕಾರಣಕ್ಕಾಗಿ ನಾವು ಇಂಥದ್ದೊಂದು ದಾಳಿಯನ್ನ ಆರಂಭಿಸಿದ್ದೇವೆ ಎನ್ನುವಂತ ಮಾತನ್ನ ಇಸ್ರೇಲ್ ಹೇಳುತ್ತೆ. ಮೊದಲ ದಿನದ ದಾಳಿಗೆ ಇರಾನ್ ಕಕ್ಕಾಬಿಕ್ಕಿ ಆಗುತ್ತೆ. ಕಾರಣ, ಅಲ್ಲಿನ ಸೇನಾ ಮುಖ್ಯಸ್ಥ ಸೇರಿದಂತೆ ಸಾಕಷ್ಟು ಪ್ರಮುಖ ಮುಖಂಡರು ಆ ದಾಳಿಯಲ್ಲಿ ಬಲಿ ಆಗ್ತಾರೆ. ಅಣು ವಿಜ್ಞಾನಿಗಳು ಕೂಡ ಹತರಾಗಿ ಹೋಗ್ತಾರೆ. ಮೊದಲ ದಿನವೇ ಅಣು ತಯಾರಿಕಾ ಘಟಕಗಳಿಗೂ ಕೂಡ ಹಾನಿಯಾಗತ್ತೆ. ಒಂದಷ್ಟು ಕಡೆಗಳಲ್ಲಿ ಅದು ಸಂಪೂರ್ಣವಾಗಿ ಸರ್ವನಾಶ ಆಗತ್ತೆ. ಅಲ್ಲಿಂದ ಆರಂಭ ಆದಂಥ ಯುದ್ಧ ಅದು ಇವತ್ತಿಗೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇಸ್ರೇಲ್ ಕಡೆಯಿಂದ ಆ ಯುದ್ಧದ ಭೀಕರತೆ ಇನ್ನಷ್ಟು ತೀವ್ರಗೊಂಡಿದೆ. ಫೈಟರ್ ಜೆಟ್ಗಳನ್ನು Iran ಒಳಗೆ ನುಗ್ಗಿಸಲಾಗ್ತಾ ಇದೆ, ಮಿಸೈಲ್ಗಳ ಮೂಲಕ ದಾಳಿ ಮಾಡಲಾಗ್ತಾ ಇದೆ, ಡ್ರೋನ್ ಅಟ್ಯಾಕ್ ಕೂಡ ನಡೀತಾ ಇದೆ. ಅದರಲ್ಲೂ ಕೂಡ ದೂರದಲ್ಲಿ ಇರುವಂಥ ಏರ್ಪೋರ್ಟ್, ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿ ಇರುವಂಥ ಏರ್ಪೋರ್ಟ್ನ ಮೇಲೂ ಕೂಡ ಬೆಂಕಿಯ ಮಳೆಯನ್ನ ಸುರಿಸುವಂತ ಕೆಲಸವನ್ನ ಇಸ್ರೇಲ್ ಮಾಡ್ತಾ ಇದೆ. ಇಸ್ರೇಲ್ನ ಈ ತೀವ್ರವಾದಂಥ ದಾಳಿಗೆ ಟೆಹರಾನ್ ಏನಿದೆ, ಇರಾನ್ನ ರಾಜಧಾನಿ, ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಅಲ್ಲಿ ಸಾಕಷ್ಟು ಹಾನಿಯಾಗಿದೆ. ಹೀಗಾಗಿ ಜನ ಸುರಕ್ಷಿತವಾದಂಥ ಪ್ರದೇಶವನ್ನ ಹುಡುಕಿ ಓಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಸರಿಯಾದಂಥ ಬಂಕರ್ಗಳು ಅಥವಾ ಅಲ್ಲಿ ಜನ ತಮ್ಮನ್ನು ತಾವು ಕಾಪಾಡ್ಕೊಳ್ಳೋದಕ್ಕೆ ಸರಿಯಾದಂಥ ವ್ಯವಸ್ಥೆ ಇಲ್ಲದಂಥ ಕಾರಣಕ್ಕಾಗಿ ಜನ ಇದೀಗ ಅಲ್ಲಿ ಸಮಸ್ಯೆಯನ್ನ ಅನುಭವಿಸುವಂತಾಗಿದೆ. ಸದ್ಯಕ್ಕೆ ಇರಾನ್ನಲ್ಲಿ ಇನ್ನೂರ ನಲವತ್ತಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ ಅಂತ Iran ಕ್ಲೈಮ್ ಮಾಡ್ಕೊಳ್ತಾ ಇದೆ. ಆದ್ರೆ ಇನ್ನೊಂದಷ್ಟು ಮಾಹಿತಿಯ ಪ್ರಕಾರ ಐನೂರಿಂದ ಆರ್ನೂರು ಮಂದಿ ಇರಾನ್ನಲ್ಲಿ ಸಾವನ್ನಪ್ಪಿರುವಂತ ಸಾಧ್ಯತೆ ಇದೆಯಂತೆ. ನೋಡಿ, ಎಂಥ ನರಮೇಧ ಇದು ಯುದ್ಧ, ಎಂಥ ಪರಿಸ್ಥಿತಿಯನ್ನ ತಂದೊಡ್ಡುತ್ತೆ ಅಂತ. ಇರಾನ್ನಲ್ಲಿ ಇರುವಂಥ ಒಂದಷ್ಟು ಜನ ಯುದ್ಧೋತ್ಸಾಹದಲ್ಲಿ ಇರಬಹುದು ಅಥವಾ ಯುದ್ಧದಾಹಿಗಳಾಗಿರಬಹುದು. ಆದರೆ ಇನ್ನೊಂದಷ್ಟು ಜನ ಅಮಾಯಕರಿದ್ದಾರೆ. ಇದ್ಯಾವುದರಲ್ಲೂ ಕೂಡ ತಲೆ ಹಾಕದೆ ತಂಪಾಡಿಗೆ ತಾವು ಬದುಕನ್ನು ಸಾಗಿಸುವಂಥವರು ಕೂಡ ಇದ್ದಾರೆ. ಅಂಥವರು ಕೂಡ ಈ ಭೀಕರವಾದಂಥ ದಾಳಿಗೆ ಇದೀಗ ಬಲಿ ಆಗುವಂಥ ಪರಿಸ್ಥಿತಿ ಎದುರಾಗಿದೆ. ಈ ರೀತಿಯಾಗಿ ನಾಲ್ಕನೇ ದಿನದಲ್ಲಿ ಇರಾನ್ನಲ್ಲಿ ಸಾಕಷ್ಟು ಹಾನಿ, ಸಾವು ನೋವು ಇಂಥದ್ದೆಲ್ಲವೂ ಕೂಡ ಸಂಭವಿಸ್ತಾ ಇದೆ. ಸಾಕಷ್ಟು ಪ್ರದೇಶಗಳು ಸಂಪೂರ್ಣವಾಗಿ ಧ್ವಂಸವಾಗುವಂಥ ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿಯಾಗಿ ಇಂಟೆಲ್ ಚೀಫ್ ಒಬ್ಬರನ್ನು ಕೂಡ ಇದೀಗ Iran ಕಳ್ಕೊಂಡಿದೆ. ಈ ರೀತಿಯಾಗಿ ಇರಾನ್ನ ಕೊಮೇನಿ ಏನಿದ್ದಾನೆ, ಆತನ ಬಲಗೈ ಬಂಟರು ಅಥವಾ ಆತನ ಸುತ್ತಮುತ್ತ ಇದ್ದಂಥವರೆಲ್ಲರೂ ಕೂಡ ಇದೀಗ ಹತರಾಗಿದ್ದಾರೆ. ಹೀಗಾಗಿ ಇರಾನ್ಗೆ ಇದು ಬಹುದೊಡ್ಡ ಪೆಟ್ಟು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಇದು ಇರಾನ್ನಲ್ಲಿ ಆಗಿರುವಂತಹ ಹಾನಿ. ಇನ್ನು ಇಸ್ರೇಲ್ ವಿಚಾರಕ್ಕೆ ಬರೋದಾದ್ರೆ, ಇಸ್ರೇಲ್ ಇದೀಗ ಒಟ್ಟೊಟ್ಟಿಗೆ ಮೂರ್ಮೂರು ಕಡೆ ಯುದ್ಧವನ್ನ ನಡೆಸ್ತಾ ಇದೆ ಅಥವಾ ಮೂರ್ಮೂರು ದಾಳಿಯನ್ನ ಮಾಡ್ತಾ ಇದೆ. ಒಂದು ಗಾಜಾ ಹಮಾಸ್ ಉಗ್ರರ ಮೇಲಿನ ದಾಳಿ ಮುಂದುವರೆದಿದೆ. ಅದೇ ರೀತಿಯಾಗಿ Iran ಬೆಂಬಲಕ್ಕೆ ನಿಂತುಕೊಂಡು ಇಸ್ರೇಲ್ ಮೇಲೆ ದಾಳಿ ಮಾಡಿದಂಥ ಯಮನ್ನ ಹೌತಿಗಳ ಮೇಲೂ ಕೂಡ ಅಟ್ಯಾಕ್ ಮಾಡ್ತಾ ಇದೆ ಇಸ್ರೇಲ್. ಅದೇ ರೀತಿಯಾಗಿ Iran ಮೇಲೂ ಕೂಡ ದಾಳಿಯನ್ನ ಮಾಡ್ತಾ ಇದೆ. ಈ ರೀತಿಯಾಗಿ ಇಸ್ರೇಲ್ ಮೂರ್ಮೂರು ಕಡೆ ದಾಳಿ ಮಾಡುವಂಥ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದೆ. ಈಗ ಇಸ್ರೇಲ್ನಲ್ಲಿ ಆಗಿರುವಂತಹ ಹಾನಿಯನ್ನು ಗಮನಿಸ್ತಾ ಹೋಗೋದಾದ್ರೆ, ಸದ್ಯಕ್ಕೆ ಇಸ್ರೇಲ್ಗೆ Iran ಕಠಿಣವಾದಂಥ ಅಪೋನೆಂಟ್. ಅಂದ್ರೆ ಇಸ್ರೇಲ್ ಅಷ್ಟು ಸುಲಭವಾಗಿ ಪರಿಗಣಿಸುವ ರೀತಿಯಲ್ಲಿ Iran ಇಲ್ಲ, ಅಥವಾ ತುಂಬ ಸುಲಭ ಕೈತುತ್ತು ಎನ್ನುವ ರೀತಿಯಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಭಾವಿಸೋಕೆ ಸಾಧ್ಯ ಆಗೋದಿಲ್ಲ. Iran ಕೂಡ ಅಷ್ಟೇ ಮಟ್ಟ ಅಷ್ಟರ ಮಟ್ಟಿಗೆ ಶಕ್ತಿಶಾಲಿಯಾಗಿರುವಂಥ ರಾಷ್ಟ್ರವೇ. ಹೀಗಾಗಿ Iran ಕಡೆಯಿಂದಲೂ ಕೂಡ ಪ್ರತಿದಾಳಿ ನಡೆಯಿತು. ನೂರಕ್ಕೂ ಅಧಿಕ ಮಿಸೈಲ್ಗಳ ಅಟ್ಯಾಕ್ ಇಸ್ರೇಲ್ ಮೇಲೆ ನಡೀತು. ಪ್ರಮುಖವಾಗಿ ಇಸ್ರೇಲ್ನ ಟೆಲ್ ಅವೀವ್ ಸೇರಿದಂತೆ ಸುತ್ತಮುತ್ತ ಪ್ರದೇಶಗಳಲ್ಲಿ ಸಾಕಷ್ಟು ಹಾನಿಯಾಯಿತು. ಸದ್ಯ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಿರೋದೇನಪ್ಪಾ ಅಂದ್ರೆ, ಇಸ್ರೇಲ್ನ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲಿ ಒಂದು ಈ ಐರನ್ ಡೋಮ್ಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಎಂಥದ್ದೇ ಮಿಸೈಲ್ಗಳು ಹೊರಗಡೆಯಿಂದ ಬಂದರೂ ಕೂಡ ಆ ಐರನ್ ಡೋಮ್ಗಳು ಅದನ್ನು ತಡೆಗಟ್ಟುವಲ್ಲಿ ಯಶಸ್ವಿ ಆಗ್ತಾ ಇದ್ವು. ಹೀಗಾಗಿ ಇಸ್ರೇಲ್ ಒಳಗಡೆ ಮಿಸೈಲ್ಗಳು ಬರೋದು ಅಂದ್ರೆ ಅಷ್ಟು ಸುಲಭ ಆಗಿರಲಿಲ್ಲ. ಆದರೆ ಇದೀಗ ಆ ಐರನ್ ಡೋಮ್ಗಳನ್ನೇ ವಂಚಿಸಿ ಇರಾನ್ನ ಮಿಸೈಲ್ಗಳು ಇಸ್ರೇಲ್ ಒಳಗಡೆ ಎಂಟ್ರಿ ಕೊಟ್ಟಿದ್ದಾವೆ, ಸಾಕಷ್ಟು ಭಾಗದಲ್ಲಿ ಹಾನಿ ಮಾಡ್ತಾ ಇದ್ದಾವೆ. ಹಾಗಾದ್ರೆ ಐರನ್ ಡೋಮ್ ಅನ್ನೇ ವಂಚಿಸಿದ್ದು ಹೇಗೆ ಎನ್ನುವಂಥ ಚರ್ಚೆ ಇದೀಗ ಬಹಳ ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಇಸ್ರೇಲ್ನಲ್ಲೂ ಕೂಡ ಇಪ್ಪತ್ನಾಲ್ಕಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ, ನಾನೂರಕ್ಕೂ ಅಧಿಕ ಮಂದಿ ಗಾಯಾಳುಗಳಾಗಿದ್ದಾರೆ. ಇಸ್ರೇಲ್ನಲ್ಲೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಕಟ್ಟಡಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಧ್ವಂಸ ಆಗಿದ್ದಾವೆ. ಅದೇ ರೀತಿಯಾಗಿ ಇಸ್ರೇಲ್ನಲ್ಲಿ ಇರುವಂತಹ ಅಮೆರಿಕದ ಎಂಬಸಿ ಕಟ್ಟಡಕ್ಕೂ ಕೂಡ ಹಾನಿಯಾಗಿದೆ. ಈ ಮೂಲಕ Iran ಇದೀಗ ಅಮೆರಿಕದ ಸುದ್ದಿಗೂ ಹೋದಂತಾಗಿದೆ ಅಥವಾ ಅಮೆರಿಕವನ್ನು ಟಚ್ ಮಾಡಿದೆ. ಡೊನಾಲ್ಡ್ ಟ್ರಂಪ್ ಈಗಾಗಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು, ನಮ್ಮ ಸುದ್ದಿಗೆ ಬಂದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ. ಆದರೆ ಇದೀಗ Iran ಅಮೆರಿಕದ ಸುದ್ದಿಗೂ ಕೂಡ ಹೋದ ಹಾಗಾಗಿದೆ. ಒಟ್ಟಾರೆಯಾಗಿ ಇದು ನಾಲ್ಕನೇ ದಿನಕ್ಕಾಗಿರುವಂತಹ ಬೆಳವಣಿಗೆ. ಅಂದ್ರೆ ಎರಡು ಕಡೆಗಳಲ್ಲೂ ಕೂಡ ಹಾನಿಯಾಗಿದೆ, ಸಾವು ನೋವಾಗಿದೆ. ಆದರೆ ಹೆಚ್ಚಿನ ಸಾವು ನೋವು ಅಥವಾ ಹೆಚ್ಚಿನ ಹಾನಿಯಾಗಿರೋದು ಇರಾನ್ನಲ್ಲಿ. ಇಸ್ರೇಲ್ನಲ್ಲೂ ಕೂಡ ಈ ರೀತಿಯಾಗಿ ಒಂದಷ್ಟು ಹಾನಿ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಇದಿಷ್ಟು. ಅದರ ನಡುವೆ ಇನ್ನೊಂದಷ್ಟು ಬೆಳವಣಿಗೆ ಏನಪ್ಪಾ ಅಂದ್ರೆ ಪಾಕಿಸ್ತಾನದ ವಿಚಾರ ಇದರ ನಡುವೆ ಪ್ರಸ್ತಾಪ ಆಗಿದೆ. ಇರಾನ್ನ ಹಿರಿಯ ಅಧಿಕಾರಿಯೊಬ್ಬರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇಸ್ರೇಲ್ ಏನಾದರೂ ನಮ್ಮ ಮೇಲೆ ಅಣ್ವಸ್ತ್ರವನ್ನ ಪ್ರಯೋಗಿಸೋದಕ್ಕೆ ಮುಂದಾದ್ರೆ ನಮ್ಮ ಪಾಕಿಸ್ತಾನ ನಮ್ಮ ಪರವಾಗಿ ನಿಂತ್ಕೊಂಡು ಇಸ್ರೇಲ್ ಮೇಲೆ ಅಣುಬಾಂಬನ್ನ ಹಾಕುತ್ತೆ ಎನ್ನುವಂತ ಮಾತನ್ನ ಹೇಳಿದ್ರು. ಇದು ಒಂದು ರೀತಿಯಲ್ಲಿ ಸಂಚಲನವನ್ನೇ ಮೂಡಿಸಿಬಿಟ್ಟಿತ್ತು. ಯಾಕಂದ್ರೆ ಪಾಕಿಸ್ತಾನ ಈಗಾಗಲೇ ತನ್ನ ಬೆಂಬಲವನ್ನ ಘೋಷಣೆ ಮಾಡಿತ್ತು ಇರಾನ್ಗೆ. ಈ ಕಾರಣಕ್ಕಾಗಿ ಪಾಕಿಸ್ತಾನದ ಕಡೆಯಿಂದ ಇಂಥದ್ದೊಂದು ಭರವಸೆ ಇರಾನ್ಗೆ ಸಿಕ್ಕಿರಬಹುದು ಎನ್ನುವಂಥ ಚರ್ಚೆ ನಡೀತಾ ಇತ್ತು. ಅದರ ಬೆನ್ನಲ್ಲೇ ಪಾಕಿಸ್ತಾನ ಇದನ್ನು ತಿರಸ್ಕರಿಸಿದೆ. ನಾವು ಇರಾನ್ಗೆ ಬೆಂಬಲ ಕೊಟ್ಟಿದ್ದೇನೋ ಹೌದು, ಆದರೆ ನಾವು ಅಣ್ವಸ್ತ್ರ ಪ್ರಯೋಗಕ್ಕೆಲ್ಲ ಹೋಗೋದಿಲ್ಲ ಅಂತ ಹೇಳಿ. ಪಾಕಿಸ್ತಾನಕ್ಕೆ ಸಹಜವಾಗಿ ಇಸ್ರೇಲ್ನ ಭಯ ಅಂತೂ ಇದ್ದೇ ಇದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನ ನಾವು ಆ ರೀತಿಯಾಗಿ ಹೇಳೇ ಇಲ್ಲ ಎನ್ನುವ ರೀತಿಯಲ್ಲಿ ಉಲ್ಟಾ ಹೊಡೆಯುವಂಥ ಕೆಲಸವನ್ನ ಮಾಡ್ತಾ ಇದೆ. ಇದರ ನಡುವೆ ಪ್ರತಿ ದಾಳಿ ಅಥವಾ ಸಂಘರ್ಷ ನಡೆಯುವ ಸಂದರ್ಭದಲ್ಲಿ ಅಮೆರಿಕ ಮಧ್ಯಪ್ರವೇಶವನ್ನ ಮಾಡುತ್ತೆ ಅಥವಾ ಅಮೆರಿಕದ ವಿಚಾರ ಪ್ರಸ್ತಾಪ ಆಗುತ್ತೆ. ಅಮೆರಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಸ್ರೇಲ್ನ ಪರಮ ಮಿತ್ರ ರಾಷ್ಟ್ರ ಅಥವಾ ಇಸ್ರೇಲ್ ಜೊತೆಗೆ ನಿಲ್ಲುವಂಥ ರಾಷ್ಟ್ರ. ಈಗಾಗಲೇ ಡೊನಾಲ್ಡ್ ಟ್ರಂಪ್ ಆ ಕುರಿತಾಗಿ ಒಂದಷ್ಟು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾಗಿತ್ತು. ಇದರ ನಡುವೆ ಇವತ್ತು ಡೊನಾಲ್ಡ್ ಟ್ರಂಪ್ ಕದನ ವಿರಾಮಕ್ಕೆ ನಾವು ಪ್ರಯತ್ನವನ್ನ ಪಡ್ತೀವಿ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹೇಗೆ ಕದನ ವಿರಾಮವನ್ನ ನಾವು ಮಾಡಿಸಿದ್ವೋ ಅದೇ ರೀತಿಯಾಗಿ ಇವ್ರ ನಡುವೆನೂ ಕೂಡ ಮಾಡಿಸ್ತೀವಿ ಎನ್ನುವ ರೀತಿಯಲ್ಲಿ ಟ್ರಂಪ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಟ್ರಂಪ್ ಒಂಥರ ವಿಚಿತ್ರವಾದಂಥ ಮನುಷ್ಯ. ಒಮ್ಮೆ ಇರಾನ್ಗೆ ಎಚ್ಚರಿಕೆ ಕೊಡದಂತೆ, ಅದಾದ ಬಳಿಕ ಕದನ ವಿರಾಮದ ಬಗ್ಗೆ ಮಾತಾಡೋದಂತೆ, ಅದಾದ ಬಳಿಕ ಇನ್ನೊಂದು ರೀತಿಯಾದಂಥ ಯಾವುದೋ ಸ್ಟೇಟ್ಮೆಂಟ್ ಬರುತ್ತೆ. ಹೀಗಾಗಿ ಟ್ರಂಪನ್ನ ಒಂದು ರೀತಿಯಲ್ಲಿ ಇಡೀ ಜಗತ್ತು ಸೀರಿಯಸ್ ಆಗಿ ತಗೊಳ್ಳೋದನ್ನೇ ಬಿಟ್ಟುಬಿಟ್ಟಿದೆ. ಆ ರೀತಿಯಾದಂಥ ಒಂದಷ್ಟು ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಬರ್ತಾ ಇರುತ್ತೆ. ಬಂಧುಗಳೇ, ಇದು ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆ. ಹಾಗಾದ್ರೆ ಯಾಕೆ ಈ ದಾಳಿ ಅಥವಾ ಯಾಕೆ ಈ ಯುದ್ಧ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ. ನೀವು ಮ್ಯಾಪ್ ಅಂತ ಗಮನಿಸಿದ್ರೆ ಆ ಸುತ್ತಮುತ್ತ ಇರುವಂಥ ರಾಷ್ಟ್ರಗಳ ನಡುವೆ ಇಸ್ರೇಲ್ ತುಂಬಾ ಪುಟ್ಟದಾಗಿ ಕಾಣುವಂತಹ ರಾಷ್ಟ್ರ ಅದು.
ಇಸ್ರೇಲ್ ಅಸ್ತಿತ್ವಕ್ಕೆ ಬಂದಾಗಲಿಂದಲೂ ಕೂಡ ಒಂದು ರೀತಿಯಲ್ಲಿ ಬಡದಾಡ್ತಾನೆ ಇದೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ ಉದ್ದೇಶದಿಂದ. ಪುಟ್ಟ ರಾಷ್ಟ್ರ ಆದರೂ ಕೂಡ ಕೃಷಿ ವಿಚಾರದಲ್ಲಿ, ಸೈನ್ಸ್ ವಿಚಾರದಲ್ಲಿ ಅಥವಾ ಸೇನೆ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಹಂತ ಹಂತವಾಗಿ ಬಲಿಷ್ಠವಾಗ್ತಾ ಹೋದಂಥ ರಾಷ್ಟ್ರ ಅಂದರೆ ಅದು ಇಸ್ರೇಲ್. ಈಗಲೂ ಕೂಡ ಇಸ್ರೇಲ್ ತನ್ನ ಅಸ್ತಿತ್ವಕ್ಕೋಸ್ಕರ ನಿರಂತರವಾಗಿ ಯುದ್ಧ, ಸಂಘರ್ಷ ಇಂಥದ್ದೆಲ್ಲವನ್ನು ಕೂಡ ಮುಂದುವರಿಸ್ಕೊಂಡು ಬರ್ತಾನೆ ಇದೆ. ಇಸ್ರೇಲ್ ಈಗಾಗಲೇ ಅಣ್ವಸ್ತ್ರವನ್ನು ಹೊಂದಿದೆ, ಒಂದಷ್ಟು ಅಣುಬಾಂಬ್ಗಳನ್ನು ತನ್ನ ಬಳಿ ಇಟ್ಕೊಂಡಿದೆ. ಆದರೆ ತನ್ನ ಸುತ್ತಮುತ್ತ ಇರುವಂಥ ರಾಷ್ಟ್ರಗಳು ಅಣುಬಾಂಬನ್ನ ಹೊಂದೋದನ್ನ ಇಸ್ರೇಲ್ ಯಾವತ್ತಿಗೂ ಕೂಡ ಬಯಸೋದಿಲ್ಲ. ಯಾಕಂದ್ರೆ ಇಸ್ರೇಲ್ಗೆ ಯಾವತ್ತಿದ್ರೂ ಕೂಡ ಅದು ಥ್ರೆಟ್ ಇದ್ದ ಹಾಗೆ ಅಥವಾ ಮುಂದಿನ ಪೀಳಿಗೆಗೆ ಅದು ಸಮಸ್ಯೆ ಆಗುವ ರೀತಿಯಲ್ಲಿ ಇರುತ್ತೆ. ಹೀಗಾಗಿ ಇಸ್ರೇಲ್ ಯಾವಾಗಲೂ ಕೂಡ ಎಚ್ಚರಿಕೆಯನ್ನು ಕೊಟ್ಕೊಂಡು ಬರುತ್ತೆ, ನಮ್ಮ ಸುತ್ತಮುತ್ತ ಇರುವಂತಹ ಯಾವುದೇ ರಾಷ್ಟ್ರಗಳು ಕೂಡ ಅಣ್ವಸ್ತ್ರವನ್ನು ತಯಾರು ಮಾಡ್ತವೆ ಅಂದ್ರೆ ನಾವು ಅದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ ಎನ್ನುವ ರೀತಿಯಲ್ಲಿ. ಈ ಇರಾನ್ ವಿಚಾರಕ್ಕೆ ಬರೋದಾದ್ರೆ ಇರಾನ್ ಮುಂಚೆ ಹೀಗಿರ್ಲಿಲ್ಲ. ಇಸ್ರೇಲ್ ಜೊತೆಗೆ ಒಳ್ಳೆ ಸ್ನೇಹ ಇತ್ತು, ಅಥವಾ ಇರಾನ್ ಒಂದೊಳ್ಳೆ ರಾಷ್ಟ್ರದ ರೀತಿಯಲ್ಲಿ ಇತ್ತು, ತೀರಾ ಸಂಪ್ರದಾಯವಾದಿತನ ಅಂಥದ್ದೇನೂ ಕೂಡ ಇರಲಿಲ್ಲ. ಆದರೆ ಈ ಕೊಮೇನಿ ಆಡಳಿತವನ್ನ ಹಿಡಿದಾದ ಬಳಿಕ ಇರಾನ್ನಲ್ಲಿ ಎಲ್ಲವೂ ಕೂಡ ಬದಲಾಗೋದಿಕ್ಕೆ ಶುರುವಾಗ್ಬಿಡ್ತು. ವಿಪರೀತ ಸಾಂಪ್ರದಾಯಿಕವಾಗಿ ಅಂದ್ರೆ ಇಸ್ಲಾಮೀಕರಣವನ್ನ ವಿಪರೀತ ಹೇರಿಕೆ ಮಾಡುವ ಹಂತಕ್ಕೆ ಹೋಗಿಬಿಡ್ತು. ಹೀಗಾಗಿ ಇಸ್ರೇಲ್ ಮೇಲೆ ದ್ವೇಷ ಶುರುವಾಗಿ ಬಿಡ್ತು. ಒಂದು ಉದಾಹರಣೆ ಕೊಡೋದಾದ್ರೆ ಹಿಜಾಬ್ ಕಾರಣಕ್ಕೆ ಸರಿಯಾಗಿ ಧರಿಸಿಲ್ಲ ಅಂತ ಕಾರಣಕ್ಕೆ ಇಪ್ಪತ್ತೆರಡು ವರ್ಷದ ಹೆಣ್ಣುಮಗಳನ್ನ ಬಡಿದು ಕೊಂದು ಬಿಟ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಆ ಇಸ್ಲಾಮೀಕರಣ ಅಥವಾ ಸಂಪ್ರದಾಯವಾದಿತನ ಅದೆಲ್ಲವೂ ಕೂಡ ಹಾಸು ಹುಕ್ಕಾಗಿ ಬಿಟ್ಟಿದೆ. ಅದಾದ ಬಳಿಕ ಇರಾನ್ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾವು ಅಣ್ವಸ್ತ್ರವನ್ನ ತಯಾರು ಮಾಡ್ತೀವಿ ಅಂತ ಹೊರಟು ಬಿಟ್ರು. ಆರಂಭದಲ್ಲಿ ಅಮೆರಿಕವೂ ಕೂಡ ಅದಕ್ಕೆ ಬೆಂಬಲವನ್ನ ಕೊಟ್ಟಿತ್ತು ಅನ್ನಿ. ಈ ರೀತಿಯಾಗಿ ಅಣ್ವಸ್ತ್ರ ತಯಾರಿಕೆಗೆ ಅಂತ ಮುಂದೆ ಹಾಕ್ತಾ ಇದ್ದ ಹಾಗೆ ಇಸ್ರೇಲ್ಗೆ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅದು ಇರಾನ್ ಒಳಗಡೆ ಏನೇ ನಡೀತಿದೆ ಅನ್ನೋದನ್ನ ಪತ್ತೆ ಹಚ್ಚಿತು. ಯಾವಾಗ ಅಣ್ವಸ್ತ್ರ ತಯಾರಿಕೆಗೆ ಸಂಬಂಧಪಟ್ಟಾಗ ಒಂದಷ್ಟು ಹೆಜ್ಜೆಯನ್ನ ಮುಂದಿಡೋದಕ್ಕೆ ಶುರು ಮಾಡ್ಕೊಳ್ತೋ ಇರಾನ್, ಅಥವಾ ಯುರೇನಿಯಂ ಸಂಗ್ರಹವನ್ನ ಶುರು ಮಾಡ್ತೋ, ಅದನ್ನು ಇಸ್ರೇಲ್ಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಹಿಂದೆ ಎಚ್ಚರಿಕೆ ಕೊಟ್ಟ ರೀತಿಯಲ್ಲೇ ಇರಾನ್ ಮೇಲೆ ಯುದ್ಧವನ್ನ ಆರಂಭಿಸಿ ಬಿಡ್ತು. ಈ ರೀತಿಯಾಗಿ ಯುದ್ಧ ಆರಂಭ ಆಗಿದ್ದು ಇದೆಲ್ಲಿ ಹೋಗಿ ತಲುಪುತ್ತೋ ಕಾದು ನೋಡೋಣ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.